Hi friends, ನನ್ನ ಹೆಸರು ಸೌಂದರ್ಯ. ನನಗೆ ಮೂವತ್ತೇಳು ವಯಸ್ಸು. ನೋಡೋದಕ್ಕೆ ಹೆಸರಿಗೆ ತಕ್ಕ ಹಾಗೆ ಸೌಂದರ್ಯವತಿಯಾಗಿದ್ದೇನೆ. ನಾನು ಹಲವಾರು ಕತೆಗಳನ್ನು ಓದಿದ್ದೇನೆ. ನಾನು ನನ್ನ ಕತೆಯನ್ನು ಹಂಚಿಕೊಳ್ಳಬೇಕು ಅನಿಸಿತು. ನನಗೆ ಇಷ್ಟವಾಗುವ ಕತೆಗಳೆಂದರೆ ನಾದಿನಿಯ ಜೊತೆ ಅಥವಾ ಭಾವನಾ ಜೊತೆ ಆ ಕೆಲಸ ಮಾಡುವ ಕತೆಗಳು. ಯಾಕೆಂದರೆ ನನಗೂ ಒಬ್ಬ ಭಾವ ಇದ್ದಾನೆ. ಅವನು ನನ್ನ ತಂಗಿಯ ಗಂಡ. ಹೆಸರು ಹರ್ಷ. ಅವನ ವಯಸ್ಸು ಮೂವತ್ತು. ಅಂದರೆ ನನಗಿಂತ ಏಳು ವರ್ಷ ಚಿಕ್ಕವನು. ನೋಡೋದಕ್ಕೆ ಶಾರುಖ್ ಖಾನ ತರ ಇದ್ದಾನೆ. ಐದು ಪಾಯಿಂಟ್ ಒಂಬತ್ತು ಅಡಿ ಎತ್ತರ, ಉದ್ದವಾದ ಮುಖ, ಮ್ಯಾಲಿ ಆಗಿ ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದನೋ ಅಷ್ಟೇ ಅಟ್ರಾಕ್ಟಿವ್ ಆಗಿ ಇದ್ದಾನೆ. ಇನ್ನು ನನ್ನ ಬಗ್ಗೆ ಹೇಳಿದರೆ ನಿಮ್ಮ ತಮ್ಮ ಜಬರ್ದಸ್ತ್ ನಿಲ್ತಾನೆ. ನಾನು ಐದು ಪಾಯಿಂಟ್ ಏಳು ಅಡಿ ಎತ್ತರ ಇದ್ದೇನೆ. ದೊಡ್ಡ ಗುಡ್ಡಗಳು ಇವೆ, ಆದರೆ ಸ್ವಲ್ಪ ನೇತು ಬಿದ್ದಿವೆ. ನನ್ನ ಬಣ್ಣ ಗುಲಾಬಿ. ನನ್ನ ತಂಗಿ ಕೆಂಪು ಗುಲಾಬಿಯ ಹಾಗೆ ಇದೆ. ಈ ಕತೆ ಬರೆಯುವಾಗಿಂದ ನನ್ನ ತಂಗಿ ಪಾಯಸ ಚೆಲ್ಲಿಕೊಳ್ಳುತ್ತಾ ಇದ್ದಾಳೆ. ನನಗೆ ಕಲ್ಯಾಣವಾಗಿ ಈಗ ಹತ್ತು ವರ್ಷವಾಗಿದೆ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ನನ್ನ ಗಂಡ ನನ್ನನ್ನು ಮೊದಮೊದಲು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ನಾವಿಬ್ಬರು ಬೇರೆ ಬೇರೆ ಪ್ರಕಾರಗಳಲ್ಲಿ ಆ ಕೆಲಸ ಮಾಡುತ್ತಿದ್ದೆವು. ಆ ವಿಷಯದಲ್ಲಿ ನನ್ನನ್ನು ಯಾವತ್ತೂ ಉಪವಾಸ ಬೀಳಿಸಿರಲಿಲ್ಲ. ನನಗೆ ಎರಡನೇ ಮಗು ಆದ ಮೇಲೆ ನನ್ನ ಗಂಡನು ನನ್ನ ಜೊತೆ ಕೆಲಸ ಮಾಡುವುದನ್ನು ಕ್ರಮೇಣ ಕಡಿಮೆ ಮಾಡುತ್ತಾ ಬಂದ. ನನಗೆ ಮಾತ್ರ ಅದರಲ್ಲಿ ಆಸಕ್ತಿ ಇನ್ನೂ ಕಡಿಮೆಯಾಗಿರಲಿಲ್ಲ. ನಾನು ಕೆಲ ದಿನ ತಡೆದುಕೊಂಡೆ. ಬರಬರುತ್ತ ನನಗೆ ಆಗಲಿಲ್ಲ. ನಾನು ನನ್ನ ಕರಿಮಣಿ ಮಾಲೀಕನಿಗೆ ಬಲವಂತವಾಗಿ ಆ ಕೆಲಸ ಮಾಡಲು ಹೇಳುತ್ತಿದ್ದೆ. ನಾನು ಕೇಳಿದಾಗ ಮಾತ್ರ ನನ್ನನ್ನು ಖುಷಿಪಡಿಸುತ್ತಿದ್ದ. ಆದ್ರೆ ಕ್ರಮೇಣ ಅದು ನಿಂತಿತ್ತು. ನಾನಾಗಿಯೇ ಅವನ ಬಳಿ ಹೋದರೂ ಅವನು ನನ್ನಿಂದ ದೂರ ಹೋಗಲು ಶುರು ಮಾಡಿದ. ನಾನು ಅವನನ್ನ ಬೇಡಲು ಶುರು ಮಾಡಿದೆ. ಆದರೆ ಅವನು ನನ್ನಲ್ಲಿ ಪೂರ್ತಿಯಾಗಿ ಆಸಕ್ತಿ ಕಳೆದುಕೊಂಡಿದ್ದ. ಬೇರೆ ದಾರಿ ಕಾಣದೆ ನಾನು ದೇವರು ಕೊಟ್ಟ ಕೈಯಿಂದ ಕೈಲಾಸ ಕಾಣುತ್ತಿದ್ದೆ. ನಾನು ಅವನ ಮುಂದೆಯೇ ಹಾಗೆ ಮಾಡುತ್ತಿದ್ದರು ಅವನು ನನ್ನ ಕಡೆ ನೋಡುತ್ತಿರಲಿಲ್ಲ. ನನಗೆ ತುಂಬಾ ದುಃಖವಾಗುತ್ತಿತ್ತು. ಹೊರಗಿನ ಜಗತ್ತಿಗೆ ಹೇಳಿದರೆ ನನಗೆ ಆಸೆ ಜಾಸ್ತಿ ಇದೆ ಅಂದುಕೊಳ್ಳುತ್ತಾರೆ ಅಂತ ಸುಮ್ಮನೆ ಇದ್ದೆ. ನಾನು ಒಂದು ಆನ್ಲೈನ್ ಅಲ್ಲಿ ಸಿಗುವ ರೆಡಿಮೇಡ್ ತಮ್ಮನನ್ನು ಕೊಂಡುಕೊಂಡೆ. ನನಗೆ ಬೇಕು ಅನ್ನಿಸಿದಾಗ ಜಳಕದ ಸಮಯದಲ್ಲಿ ನಿಂತು ಜಮಾಯಿಸುತ್ತಿದ್ದೆ. ನನ್ನ ಎರಡನೆಯ ಮಗ ಹುಟ್ಟಿದಾಗ ನನಗೆ ಇಪ್ಪತ್ತೇಳು ವರ್ಷ, ಈಗ ಮೂವತ್ತೇಳು. ಏನಂದ್ರೆ ಕಳೆದ ಹತ್ತು ವರ್ಷದಿಂದ ನಾನು ಆ ಆಟವಾಡಿರಲಿಲ್ಲ. ನನ್ನ ತಂಗಿಯ ಮದುವೆಯಾಯಿತು. ಅವಳ ಗಂಡ ಅವಳನ್ನು ಹೆಚ್ಚು ಕಾಯಿಸದೆ ಮೂರು ತಿಂಗಳಲ್ಲಿ ಸಿಹಿ ಸುದ್ದಿ ಕೊಟ್ಟ. ಅವನಿಗೂ ನನ್ನ ಹಾಗೆ ಆಸೆ ಜಾಸ್ತಿ ಇರಬಹುದು ಅಂತ ನನಗೆ ಅನಿಸಿತು. ನನ್ನ ಕಣ್ಣು ಅವನ ಮೇಲೆ ಬಿತ್ತು. ಹೇಗಾದರೂ ಮಾಡಿ ಅವನ ಜೊತೆ ಸಲುಗೆ ಬೆಳೆಸಿಕೊಂಡು ಅವನೊಟ್ಟಿಗೆ ಗುಪ್ತ ಗೌಟಿಲ್ಯ ನಡೆಸಬೇಕು ಅಂತ ನಿರ್ಧರಿಸಿದೆ. ಆದರೆ ಅವನನ್ನ ಹೇಗೆ ಒಲಿಸಿಕೊಳ್ಳಬೇಕು ಎಂದು ತಿಳಿಯಲಿಲ್ಲ. ಆದ್ರೆ ಅವನು ಎಲ್ಲಾದರೂ ಸಿಕ್ಕಾಗ ನಗುತ್ತಾ ಮಾತಾಡುತ್ತಿದ್ದೆ. ಕೆಲ ಸಂದರ್ಭದಲ್ಲಿ ಅವನ ಕೈ ಮುಟ್ಟಿ ಖುಷಿ ಪಡುತ್ತಿದ್ದೆ. ಹೀಗೆ ದಿನ ಕಳೆದವು. ನನ್ನ ತಂಗಿಗೆ ಮಗು ಆಯಿತು. ನಮ್ಮ ತಂದೆ ತಾಯಿ ತೀರಿ ಹೋಗಿದ್ದಾರೆ. ಆದ್ದರಿಂದ ಅವಳನ್ನು ನೋಡಿಕೊಳ್ಳುವ ನೆಪ ಮಾಡಿ ಅವಳ ಮನೆಗೆ ಹೋದೆ. ನಾನು ನನ್ನ ತಂಗಿಯ ಮಗುವನ್ನು ಮತ್ತು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ. ಹಾಗೆ ಅವಳ ಗಂಡನಿಗೂ ಅಡುಗೆ ಮಾಡಿ ಹಾಕುತ್ತಿದ್ದೆ. ನನ್ನ ಕೈಯಲ್ಲಿ ಮಾಡಿದ ಅಡುಗೆ ಎಂದರೆ ಅವಳ ಗಂಡನಿಗೆ ತುಂಬಾ ಇಷ್ಟವಾಗುತ್ತಿತ್ತು. ಕ್ರಮೇಣ ನನ್ನ ಮತ್ತು ಅವಳ ಗಂಡನ ಮಧ್ಯೆ ಸಲಿಗೆ ಬೆಳೆಯಿತು. ಆದ್ರೆ ನನ್ನ ಆಸೆ ಪೂರ್ತಿಯಾಗಿ ಅವನಿಗೆ ತೋರಿಸಬೇಕಿತ್ತು. ನಾನು ಹಲವಾರು ಬಾರಿ ಅವನ ಒಟ್ಟಿಗೆ ಮಾತನಾಡುವಾಗ ಅವನನ್ನು ಮುಟ್ಟುತ್ತಿದ್ದೆ. ಒಂದು ದಿನ ನಾನು ಎಲ್ಲ ಕೆಲಸ ಮುಗಿಸಿ ಕಂಪ್ಯೂಟರ್ ಆಪರೇಟ್ ಮಾಡುತ್ತಾ ಕುಳಿತೆ. ನಾನು ಗೇಮ್ ಆಡುತ್ತಿದ್ದೆ. ಅದರಲ್ಲಿ ಪದೇ ಪದೇ ನಾನು ಸೋಲುತ್ತಿದ್ದೆ. ಹರ್ಷ ಅದನ್ನ ಹಿಂದೆಯಿಂದ ನೋಡುತ್ತಿದ್ದ. ಇದ್ದಕ್ಕಿದ್ದಂತೆ ಅವನು ಒಂದ್ ನಿಮಿಷ ನಾ ಬರ್ತೀನಿ ಅಂತ ಹೇಳಿ ನನ್ನ ಬಳಿ ಬಂದ. ನಾನು ಸ್ಟೂಲ್ ಮೇಲೆ ಕೂತಿದ್ದೆ. ಅವನು ನನ್ನ ಹಿಂದೆ ಬಂದು ನಿಂತು ನನ್ನ ಭುಜದ ಮೇಲೆ ತಲೆಯಿಟ್ಟು ಗೇಮ್ ಆಡಲು ಶುರು ಮಾಡಿದ. ಸುಮಾರು ಹತ್ತು ನಿಮಿಷ ಹಾಗೆ ನಿಂತುಕೊಂಡೇ ಆಡುತ್ತಿದ್ದ. ಅವನಿಗೆ ಹಾಗೆ ನಿಂತು ಸುಸ್ತಾಯಿತು. ನಾನು ಒಂದು ಉಪಾಯ ಮಾಡಿದೆ. ನಾನು ಸ್ವಲ್ಪ ಮುಂದೆ ಸರಿದು ಅವನಿಗೆ ಸ್ಟೂಲ್ ಮೇಲೆ ನನ್ನ ಹಿಂದೆ ಕೂರಲು ಹೇಳಿದೆ. ಅವನು ಮೊದಲು ಒಗಟಾಗಿ ನೋಡಿದ, ಆದರೆ ಆಮೇಲೆ ಕೂತ. ಈಗ ನಾನು ಮಧ್ಯೆ ಕೂತಿದ್ದೆ. ಅವನು ನನ್ನನ್ನ ಸುತ್ತುವರೆದಿದ್ದ, ಆದರೆ ಅವನ ಕೈಗಳು ಕೀಬೋರ್ಡ್ ಮೇಲೆ ಇದ್ದವು ಅಷ್ಟೇ. ನಾನು ಮೆಲ್ಲಗೆ ನನ್ನ ದುಂಡು ದಿಂಬನ್ನು ಅವನ ಕಡೆ ಸರಿಸಲು ಶುರು ಮಾಡಿದೆ. ಸ್ವಲ್ಪ ಸ್ವಲ್ಪವೇ ಸರಿಸಿದೆ. ನನ್ನ ಉದ್ದೇಶ ಅವನಿಗೆ ತಿಳಿದಿತ್ತು ಅನಿಸುತ್ತೆ. ಅವನು ನಾನು ಒಟ್ಟಿಗೆ ಒತ್ತಲು ಶುರು ಮಾಡಿದೆವು. ಅಷ್ಟರಲ್ಲಿ ನನ್ನ ತಂಗಿ ಕರೆದಳು. ಹರ್ಷ ತಟ್ಟನೆ ಎದ್ದು ನಿಂತ. ನಾನು ಅವನ ಗಾಬರಿಯ ಮುಖ ನೋಡಿ ಮುಗುಳ್ನಕ್ಕೆ. ನಮ್ಮಿಬ್ಬರ ನಡುವೆ ತೊಂಬತ್ತೆಂಟು ಪರ್ಸೆಂಟ್ ಸಲುಗೆ ಬೆಳೆದಿತ್ತು. ಆದರೆ ಒಂದೇ ಒಂದು ಬಾಕಿ ಇತ್ತು. ಅದಕ್ಕಾಗಿ ನಾನು ಇನ್ನೊಂದು ಉಪಾಯ ಮಾಡಿದೆ. ನನ್ನ ತಂಗಿ ಮತ್ತು ಅವಳ ಮಗು ಒಂದು ಚಿಕ್ಕ ಕಡೆ ಇರುತ್ತಿದ್ದರು. ನಾನು ಒಂದು ಕಡೆ ಮತ್ತು ಹರ್ಷ ಹಾಲಿನಲ್ಲಿ ಬೀಳುತ್ತಿದ್ದ. ನಾನು ಒಂದು ದಿನ ಹರ್ಷನಿಗೆ ನನ್ನ ಜಾಗದಲ್ಲಿ ಬೀಳು, ನಾನು ಹಾಲಿನಲ್ಲಿ ಬೀಳುತ್ತೇನೆ ಅಂದೆ. ಹರ್ಷ ಒಪ್ಪಲಿಲ್ಲ. ನನ್ನ ತಂಗಿ ಕೂಡ ನನಗೆ ಅಲ್ಲಿಯೇ ಬೀಳಲು ಹೇಳಿದಳು. ಹರ್ಷ ತುಂಬಾ ದಿನದಿಂದ ಸೋಫಾ ಮೇಲೆ ಬಿದ್ದಿದ್ದಾನೆ. ಕೆಲ ದಿನ ಒಳಗೆ ಬೀಳಲಿ ಎಂದು ನಾನು ನನ್ನ ತಂಗಿಗೆ ಕನ್ವಿನ್ಸ್ ಮಾಡಿದೆ. ಅವಳು ಮತ್ತು ಹರ್ಷ ಒಪ್ಪಿಕೊಂಡರು. ಹರ್ಷ ಒಳಗೆ ಹೋದನು.
ನಾನು ಸೋಫಾದ ಮೇಲೆ ಬಿದ್ದೆ. ಸೂರ್ಯ ಮುಳುಗಿ ಆರು ತಾಸು ಆದ ಮೇಲೆ ನಾನು ಎದ್ದು ಒಳಗೆ ಹರ್ಷ ಇದ್ದ ಕಡೆ ಹೋದೆ. ಒಳಗೆ ಹೋಗಿ ಲಾಕ್ ಮಾಡಿದೆ. ಹರ್ಷ ಇನ್ನೂ ಮಲಗಿಕೊಂಡಿರಲಿಲ್ಲ. ನನ್ನ ನೋಡಿ ಗಾಬರಿಗೊಂಡ. ಅವನು ಮಾತನಾಡಲು ಹೋಗುವಷ್ಟರಲ್ಲಿ ನಾನು ಶ್ ಎಂದು ಬಾಯಿ ಮೇಲೆ ಬೆರಳಿಟ್ಟು ತೋರಿಸಿದೆ. ಅವನು ಸುಮ್ಮನಾದ. ಹತ್ತು ವರ್ಷದ ದಾಹ ತೀರಿಸುವ ಸಮಯ. ನಾವು ಅಲ್ಲೇ ಆ ಕೆಲಸ ಮುಗಿಸಿದೆವು. ನಾನು ಸ್ವಲ್ಪ ಹೊತ್ತು ಅಲ್ಲೇ ಬಿದ್ದು ನಂತರ ಅಲ್ಲಿಂದ ಎದ್ದು ಬಂದು ಹಾಲಿನಲ್ಲಿ ಬಿದ್ದೆ. ಹೀಗೆ ಮೂರು ನಾಲ್ಕು ತಿಂಗಳು ನನ್ನ ದಾಹ ತೀರಿಸಿಕೊಂಡೆ. ಆಮೇಲೆ ನಾನು ನನ್ನ ಗಂಡನ ಮನೆಗೆ ವಾಪಸ್ ಹೋಗೋ ಟೈಮ್ ಬಂತು. ಇಷ್ಟು ದಿನ ಖುಷಿ ಕೊಟ್ಟಿದ್ದಕ್ಕೆ ಹರ್ಷನಿಗೆ thanks ಹೇಳಿ ಅಲ್ಲಿಂದ ಹೊರಟೆ. ಮನೆಗೆ ಬಂದು ನೋಡಿದ್ರೆ ನನ್ನ ಕರಿಮಣಿ ಮಾಲೀಕ ನನಗಾಗಿ ಕಾಯ್ತಾ ಇದ್ದ. ಯಾವತ್ತೂ ತೋರದ ಕಾಳಜಿ ಇವತ್ತು ತೋರುತ್ತಿದ್ದ. ನಾನು ಜಳಕ ಮಾಡಿ ಬರೋ ಅಷ್ಟರಲ್ಲಿ ಊಟಕ್ಕೆ ಸಿದ್ಧ ಮಾಡಿದ್ದ. ಮಕ್ಕಳ ಜೊತೆ ಸೇರಿ ಊಟ ಮುಗಿಸಿದೆವು. ಮಕ್ಕಳು ಬೀಳಲು ಹೋದರು. ಆಮೇಲೆ ನನ್ನ ಗಂಡನ ಆಟ ಶುರು ಆಯ್ತು. ಇಷ್ಟು ವರ್ಷ ಕಾಯುತ್ತಿದ್ದ ಅವನು ತುಂಬಾ ಅರ್ಜೆಂಟ್ ಅಲ್ಲಿ ಇದ್ದ. ಸರಿ, ಅವನಿಗೆ ಯಾಕೆ ಬೇಜಾರ್ ಮಾಡೋದು ಅಂತ ಹೇಗೂ ನನಗೂ ಸಾಕಾಗ್ತಾ ಇರಲಿಲ್ಲ. ಇಬ್ಬರೂ ಅಲ್ಲೇ ಕೆಲಸ ಶುರು ಮಾಡಿದೆವು. ಆದರೆ ಕೆಲಸ ಮಾಡುವಾಗ ನನಗೆ ನನ್ನ ತಂಗಿಯ ಮಾಲೀಕ ಹರ್ಷ ನೆನಪಿಗೆ ಬರುತ್ತಿದ್ದ. ನನ್ನ ಕರಿಮಣಿ ಮಾಲೀಕನಿಗೆ ತುಂಬಾ ದಿನ ಆದ ಕಾರಣ ಅನ್ಸುತ್ತೆ ಕೆಲಸದಲ್ಲಿ ಖುಷಿಯಾಗಲಿ ಇಷ್ಟ ಆಗಲಿ ಕಾಣಿಸುತ್ತಿರಲಿಲ್ಲ. ಐದು ನಿಮಿಷದ ಮೇಲೆ ಅವನು ಸುಸ್ತಾಗಿ ಬಿದ್ದ. ನಾನು ಮಾತೆ ಆನ್ಲೈನ್ ಅಲ್ಲಿ ತಂದಿದ್ದ ತಮ್ಮನ ಆಟಕ್ಕೆ ಖುಷಿ ಪಟ್ಟುಕೊಂಡೆ. ಒಂದು ವಾರ ಕಳೆದ ಮೇಲೆ ನನ್ನ ತಂಗಿ ಫೋನ್ ಮಾಡಿ ಈ ಸಾರಿ ಮನೆಗೆ ಬರುವುದಾಗಿ ಹೇಳಿದಳು. ಇಬ್ಬರು ಬರುತ್ತಾರೆ ಎಂದು ಕೇಳಿ ನನಗೆ ಖುಷಿ ಆಯ್ತು. ಈ ಸಾರಿ ಬಂದರೆ ಕನಿಷ್ಠ ಒಂದು ವಾರ ಆದ್ರೂ ಇಲ್ಲೇ ಇದ್ದು ಹೋಗಬೇಕು ಅಂತ ಕಂಡೀಷನ್ ಹಾಕ್ದೆ. ಅವಳು ಒಪ್ಕೊಂಡ್ಲು. ಅದೇ ಸಮಯಕ್ಕೆ ನನ್ನ ಕರಿಮಣಿ ಮಾಲೀಕ ಎರಡು ವಾರ ಕೆಲಸದ ಮೇಲೆ ಊರಿಗೆ ಹೋಗಿದ್ದೇನೆ ಅಂತ ಹೇಳಿದ. ಆ ದಿನ ಬಂದೇ ಬಿಟ್ಟಿತು. ಅವರು ಬರ್ತಾರೆ ಅಂತ ಖುಷಿಯಿಂದ ರೆಡಿಯಾಗಿದ್ದೆ. ನನ್ನ ತಂಗಿಗಿಂತ ಹರ್ಷನನ್ನು ನೋಡಿ ನನಗೆ ಖುಷಿ ತಡೆಯಲು ಆಗಲೇ ಇಲ್ಲ. ಹೇಗೋ ಇನ್ನು ಒಂದು ವಾರದ ದಾಹ ತೀರಿಸುವವನು ಬಂದ ಎಂದುಕೊಂಡು ಖುಷಿ ಪಟ್ಟೆ. ಫ್ರೆಂಡ್ಸ್, ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಸ್ವಾರಸ್ಯಕರ ಕತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.